ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel Sowhari Kannada vlogs. ನಾನಿವತ್ತು ನಿಮಗೆಲ್ಲರಿಗೂ ಉತ್ತರ ಕರ್ನಾಟಕ ಶೈಲಿಯ ಫುಡ್ನ ತೋರಿಸ್ತಾ ಇದ್ದೀನಿ. ಜೋಳದ ರೊಟ್ಟಿ, ಮುಟ್ಗಿ ಮತ್ತು ಕೆಂಪು ಚಟ್ನಿ ಖಾರನ. ನಾನಿವಾಗ ಮೊದಲಿಗೆ ಕೆಂಪು ಚಟ್ನಿ ಖಾರನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ನೋಡೋಣ ಬನ್ನಿ. ಈಗ ನಾನಿಲ್ಲಿ ಒಂದು 4ರಿಂದ 5 ಗುಂಟೂರು ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಇನ್ನು ಒಂದು 10ರಿಂದ 15 ಬ್ಯಾಡಗಿ ಮೆಣಸಿನ್ಕಾಯಿನ ತಗೊಂಡು ಇದನ್ನು ಅರ್ಧ ಗಂಟೆ ಬಿಸಿನೀರಲ್ಲಿ ಹಾಗೆ ನೆನೆಸಿಟ್ಟಿದ್ದೆ. ನೆನೆಸಿರೋದನ್ನ ಸ್ವಲ್ಪ ಚೆನ್ನಾಗಿ ನೀರನ್ನೆಲ್ಲ ತೆಗೆದು ಹಿಂಡಿ ಅದನ್ನು ಒಂದು ಪ್ಯಾನ್ಗೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಅದರ ಜೊತೆಗೆ ಅದು ಚೆನ್ನಾಗಿ ಫ್ರೈ ಆದಮೇಲೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನ ಕೂಡ ಅದಕ್ಕೆ ಹಾಕ್ಕೋತಾ ಇದ್ದೀನಿ. ಅದರಲ್ಲಿ ಏನಾದರೂ ನೀರಿನ ಅಂಶ ಇದ್ದರೆ ಹೋಗಲಿ ಅಂತ. ಯಾಕೆ ಹುರ್ಕೋಬೇಕು ಅಂತ ಹೇಳಿದ್ರೆ, ಇದರಲ್ಲಿ ನಾವು ತುಂಬ ದಿನ ಸ್ಟೋರ್ ಮಾಡ್ತೀವಿ ಅಂತ ಅಂದರೆ ಈ ಥರ ನೀರು ಹೋಗೋ ತನಕ ಹುರ್ಕೋಬೇಕಾಗತ್ತೆ. ಅದ್ರ ಜೊತೆ ನಾನು ಸ್ವಲ್ಪ ಒಂದು ಅರ್ಧ ಇಡೀ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋತಾ ಇದ್ದೀನಿ. ಇದರಲ್ಲೂ ನೀರಿನ ಅಂಶ ಏನಾದರೂ ಇದ್ದರೆ ಹಾಗೆ ಸ್ವಲ್ಪ ಆ ಹೀಟಿಗೆ ಎಲ್ಲನೂ ಕೂಡ ಎವಾಪ್ರೇಟ್ ಆಗುತ್ತೆ ಅಂತ. ಇವಾಗ ಅದು ಆಗಿದೆ. ಅದ್ರ ಜೊತೆಗೆ ಈಗ ಜಾರಿಗೆ ನಾನು ಒಂದು 10ರಿಂದ 15 ಕರಿಬೇವಿನ ಸೊಪ್ಪು, ಒಂದು ಹಿಡಿ ಆಗುವಷ್ಟು ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ಇಲ್ಲಿ ಒಂದು ಗೆಡ್ಡೆ ಬೆಳ್ಳುಳ್ಳಿ, ದಪ್ಪ ಸೈಜ್ದು ಬೆಳ್ಳುಳ್ಳಿ ಕೂಡ ತಗೋಬೋದು. ಅದ್ರ ಜೊತೆಗೆ ನಾನು 1.5 ಸ್ಪೂನಷ್ಟು ನಾನಿಲ್ಲಿ ಬೆಲ್ಲ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ಹೀಗೇ ಸ್ವೀಟಾಗಿ ಖಾರವಾಗಿ ಹುಳಿ ಹುಳಿಯಾಗಿರುತ್ತೆ. ಅದಕ್ಕೆ ಒಂದು ದೊಡ್ಡ ಚಮಚದಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕ್ಕೊಂಡು ನಾವು ಏನು ಹುರಿದು ಫ್ರೈ ಮಾಡಿ ಇಟ್ಕೊಂಡಿರ್ತೀವಿ ಅದು ತಣ್ಣಗಾದ ಮೇಲೆ ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾವು ಬ್ಯಾಡಗಿ ಮೆಣಸಿನ್ಕಾಯಿನ ಜಾಸ್ತಿ ತಗೊಂಡಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ಕಲ್ಲರು ತುಂಬ ಚೆನ್ನಾಗಿ ಬರುತ್ತೆ, ಖಾರ ಅಷ್ಟೊಂದು ಆಗೋದಿಲ್ಲ. ಇಲ್ಲಿ ಕೆಂಪು ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿನ ನಾನು ಸ್ವಲ್ಪ ತೊಗೊಂಡಿದ್ದೀನಿ. ಅದನ್ನು ಖಾರಕ್ಕೆ ತಕ್ಕಂತೆ ನೀವು ಇನ್ನೂ ಸ್ವಲ್ಪ ಖಾರ ಬೇಕಿದ್ದರೆ ತೊಗೋಬೋದು. ಇದನ್ನು ನೀವು ತರಿತರಿಯಾಗಿ ನೀವು ರುಬ್ಕೋಬೇಕಾಗತ್ತೆ. ಅದು ರುಬ್ಬಾದ್ಮೇಲೆ ಈಗ ಬಾಣಲಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಸ್ವಲ್ಪ ಇಂಗು ಮತ್ತು ಕರಿಬೇವನ್ನ ಹಾಕ್ಕೊಂಡು ಈಗ ನೋಡಿ ನಾನಿಲ್ಲಿ ತರಿತರಿಯಾಗಿ ರುಬ್ಬಿದ್ದೀನಿ. ಇದನ್ನು ನೀರು ಹಾಕ್ಕೊಳ್ದಲೇ ನಾವು ರುಬ್ಕೋಬೇಕಾಗತ್ತೆ. ನೀವು ಸ್ಟೋರ್ ಮಾಡ್ಕೋತೀರಾ ಅನ್ನೋದಾದರೆ, ಇಲ್ಲ ಅವಾಗಿಂದ ಅವಾಗಲೇ ನಾವು ಖಾಲಿ ಮಾಡ್ತೀವಿ ಅಂತ ಹೇಳಿದ್ರೆ ನೀರು ಹಾಕ್ಕೊಂಡು ರುಬ್ಕೋಬೋದು. ಇಲ್ಲಿ ನಾನು ಸ್ಟೋರ್ ಮಾಡೋದ್ರಿಂದ ಸ್ವಲ್ಪ ಸ್ವಲ್ಪನೇ ಹಾಗೆ ಬ್ಲೆಂಡ್ ಮಾಡಿಕೊಂಡು ಮಾಡಿಕೊಂಡು ಈ ಥರ ಕನ್ಸಿಸ್ಟೆನ್ಸಿಗೆ ತೊಗೊಂಡಿದ್ದೀನಿ. ಈಗ ನೋಡಿ ಚೆನ್ನಾಗಿ ಇವಾಗ ರುಬ್ಬಿರೋ ಅಂಥದ್ದನ್ನ ಹಾಕ್ಕೊಂಡು ಎಣ್ಣೆಯಲ್ಲಿ ಒಂದು 5 ನಿಮಿಷ ಫ್ರೈ ಮಾಡ್ಕೋಬೇಕಾಗತ್ತೆ ಮೀಡಿಯಮ್ ಫ್ಲೇಮಲ್ಲಿ. ಇದನ್ನು ಫ್ರೈ ಆದಮೇಲೆ ನಾವು ಇದನ್ನು ಏರ್ ಟೈಟ್ ಕಂಟೈನರ್ಗೆ ಇಲ್ಲ ಗ್ಲಾಸ್ ಜಾರಿಗೆ ಹಾಕ್ಕೊಂಡು ನೀವು ಹಾಗೇ ಕೂಡ ಹೊರಗಡೆ ಇಟ್ಕೋಬೋದು, ಇಲ್ಲ ಅಂತಂದರೆ ಫ್ರಿಡ್ಜಲ್ಲಿ ಕೂಡ ನೀವು ಸ್ಟೋರ್ ಮಾಡ್ಕೋಬೋದು. ಆಲ್ಮೋಸ್ಟ್ 1 ಮಂತ್ ತನಕ ನೀವು ಸ್ಟೋರ್ ಮಾಡ್ಬೋದು, ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ರೊಟ್ಟಿಗಿರ್ಬೋದು, ಚಪಾತಿಗಿರ್ಬೋದು, ಕಡೆಗೆ ಅನ್ನ ತುಪ್ಪ ಹಾಕ್ಕೊಂಡು ತಿಂದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಮುಟ್ಗಿ ಮಾಡೋಕ್ಕೂ ಕೂಡ ನಾನು ಇದನ್ನೇ ಕೂಡ ಯೂಸ್ ಮಾಡ್ಕೊಂಡಿರೋದು. ಇವಾಗ ಅದು ಕೆಂಪು ಖಾರ ಚಟ್ನಿ ರೆಡಿಯಾಗಿದೆ. ಇವಾಗ ನಾನಿಲ್ಲಿ ಜೋಳದ ರೊಟ್ಟಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಪ್ಯಾನ್ಗೆ 1 ಕಪ್ ಆಗುವಷ್ಟು ನಾನು ನೀರನ್ನ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ನೀವು ಉಪ್ಪು ಹಾಕ್ಕೊಂಡು ಒಂದು ಸ್ಪೂನಷ್ಟು ಜೋಳದ ಹಿಟ್ಟನ್ನು ಅದಕ್ಕೆ ಹಾಕೋತಾ ಇದ್ದೀನಿ. ನೀವು ಮುದ್ದೆಗೆ ಹೇಗೆ ಮಾಡ್ತೀರಾ ಅದೇ ಥರ. ಈಗ ನೋಡಿ, ಇದು ಆಲ್ರೆಡಿ ಬಾಯ್ಲ್ ಆಗ್ತಾ ಇದೆ. ಇದಕ್ಕೆ ಅದೇ ಕಪ್ಪಲ್ಲಿ 1 ಕಪ್ ಆಗುವಷ್ಟು ಜೋಳದ ಹಿಟ್ಟನ್ನ ತಗೊಂಡು ಅದಕ್ಕೆ ಹಾಕ್ಕೊಂಡು ಜಸ್ಟ್ ಹಾಗೇ ಏನು ಬಿಡೋ ಅವಶ್ಯಕತೆ ಇಲ್ಲ, ಹಾಗೆ ಒಂದು ರೌಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಸ್ವಲ್ಪ ಇದು ನೀರು ಜಾಸ್ತಿ ಆಯಿತು ಅಂತಂದರೂ ಏನೂ ಪರವಾಗಿಲ್ಲ, ಏಕೆಂದರೆ ನಾವು ಇದು ಎಷ್ಟು ಸಾಫ್ಟಾಗಿ ಬರುತ್ತೆ ಅಷ್ಟು ಚೆನ್ನಾಗಿ ಬರುತ್ತೆ ನಮಗೆ ಜೋಳದ ರೊಟ್ಟಿ. ಆ್ಯಂಡ್ ಇದನ್ನು ನಾವು ಹೇಗೆ ಮಿಕ್ಸ್ ಮಾಡ್ತೀವಿ ಅಂದರೆ ಕೈಯಲ್ಲೇ ಮಿದಿಬೇಕು, ಅಷ್ಟು ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ, ಎಲ್ಲೂ ಒಡ್ಕೊಳ್ದಲೆ. ಫಸ್ಟ್ ಸ್ಟಾರ್ಟಿಂಗ್ ಮಾಡೋರಿಗೆ ಅದು ಸೈಡಲ್ಲೆಲ್ಲ ಈ ಚಪಾತಿ ನಾವು ಮಾಡಿದಾಗ ಹೇಗೆ ಬರುತ್ತೆ ಆ ಥರ ಬರೋದಿಲ್ಲ. ನೀವು ಚಪಾತಿ ಮಾಡಬೇಕಾದ್ರೂ ನೋಡಿ, ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ಗೊತ್ತಿಲ್ಲದೆ ಇರೋರು ನೀಟಾಗಿ ರೌಂಡ್ ಶೇಪಲ್ಲಿ ಬರಲ್ಲ. ಅದೇ ಥರನೇ ಜೋಳದ ರೊಟ್ಟಿನೂ ಕೂಡ ರೌಂಡ್ ಶೇಪಲ್ಲಿ ಬರೋದಿಲ್ಲ, ಕೈಯಲ್ಲಿ ಕೂಡ ತಟ್ತಾರೆ, ಇಲ್ಲ ಲಟ್ಟಣಿಗೆಯಲ್ಲಿ ಮಾಡ್ತಾರೆ. ಇವಾಗ ನೋಡಿ, ನಾನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 2 to 3 minutes low ಫ್ಲೇಮಲ್ಲಿ ಹಾಗೆ ಬಿಟ್ಟಿದ್ದೀನಿ. ಇವಾಗ ಇದು ಚೆನ್ನಾಗಾಗಿದೆ. ಕೈಗೆ ಒಂದು ಸ್ವಲ್ಪ ನೀರು ಹಾಕೊಂಡು ನೋಡಿ, ಅಂಟಿಲ್ಲ ಅಂತ ಹೇಳಿದ್ರೆ ಚೆನ್ನಾಗಿ ಇದು ಕುಕ್ ಆಗಿದೆ ಅಂತ. ಜಾಸ್ತಿ ಏನು ಕುಕ್ ಮಾಡೋ ಅವಶ್ಯಕತೆಯೇ ಇಲ್ಲ, ಈಗ ಮುದ್ದೆ ಅಷ್ಟು ಬೇಯಿಸಬೇಕು ಅಂತಲೂ ಏನಿಲ್ಲ. ಇವಾಗ ನಾನು ಒಂದು ಕೆಳಗಡೆ ನೀವು ಶೆಲ್ಫ್ ಮೇಲೂ ಕೂಡ ನೀವು ಆರಾಮಾಗಿ ಮಿದಿಬೋದು. ನಾನು ಈ ಥರ ನಾನು ಚಾಪರ್ ಬೋರ್ಡ್ ಇದೆಯಲ್ಲ ಅದರಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಅಂಗೈ ಏನಿದೆ ಆ ಅಂಗೈಯಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಬಿಸಿ ಇರುತ್ತೆ, ಸ್ವಲ್ಪ ತಣ್ಣಗಾದಮೇಲೆ ಸ್ವಲ್ಪ ಬೆಚ್ಚಗಿರೋ ಟೈಮಲ್ಲಿ ಮಾಡ್ಕೊಳ್ಳಿ. ನಾನಿವಾಗ ಸ್ವಲ್ಪ ಬಿಸಿ ಇರುವಾಗಲೇ ನಾನು ಸ್ವಲ್ಪ ನೀರನ್ನ ಕೈಯಲ್ಲಿ ಅದ್ದಿ ಅದ್ದಿ ಮಾಡ್ಕೋತಿದ್ದೀನಿ. ಈ ಅಂಗೈಲೇನಿದೆ ಅದರಲ್ಲಿ ನೀಟಾಗಿ ಮಸಿಬೇಕು ನಾವು ಹಿಟ್ಟನ್ನ. ನಾವು ಎಷ್ಟು ಮಿದಿತೀವಿ ಅಷ್ಟು ಸಾಫ್ಟಾಗಿ ಅಷ್ಟು ಚೆನ್ನಾಗಿ ಬರುತ್ತೆ. ಅಂದರೆ ಫಸ್ಟ್ ಟೈಮ್ ಮಾಡೋರಿಗೆ ಸ್ವಲ್ಪ ಕಷ್ಟ ಅನಿಸ್ಬೋದು, ಬಟ್ ಹೋಗ್ತಾ ಹೋಗ್ತಾ ನಿಜವಾಗ್ಲೂ ಎಲ್ಲರಿಗೂ ಇಷ್ಟನೂ ಆಗುತ್ತೆ. ನಾರ್ಮಲ್ ಚಪಾತಿಗಿಂತ ಜೋಳದ ರೊಟ್ಟಿನೇ ಜಾಸ್ತಿ ಇಷ್ಟಪಡೋದಕ್ಕೆ ಶುರು ಮಾಡ್ತಾರೆ. ಜೋಳದ ರೊಟ್ಟಿ ನಮಗೆ ಜೋಳನೂ ಕೂಡ ನಮ್ಮ ಹೆಲ್ತಿಗೆ ತುಂಬ ಒಳ್ಳೆಯದು. ಹಾಗಾಗಿ ಜೋಳದ ರೊಟ್ಟಿನೂ ಮಾಡಿಕೊಂಡು ಅವಾಗವಾಗ ತಿಂತಾಯಿರಿ. ನಾವು ಎಲ್ಲ ಥರ ಫುಡ್ನನ್ನು ಕೂಡ ಟೇಸ್ಟ್ ಮಾಡಬೇಕು, ಮನೇಲಿ ಟ್ರೈಯು ಮಾಡಬೇಕು ಅಂತ ನನ್ನ ಅನಿಸಿಕೆ. ಇವಾಗ ನೋಡಿ, ಇವಾಗ ಆಲ್ರೆಡಿ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಹೇಳಿ. ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸ್ವಲ್ಪ ಹಿಟ್ಟನ್ನ ಕೆಳಗಡೆ ಸ್ಪ್ರೆಡ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಉಂಡೆನ ಮಾಡಿಕೊಂಡು ನಾವಿವಾಗ ಈ ಥರ ಕೈಯಲ್ಲೇ ಕೂಡ ಲಟ್ಟಿಸ್ಕೋಬೋದು, ಇಲ್ಲ ಅಂತಂದರೆ ಲಟ್ಟಣಿಗೆಲೆ ನೀವು ರೋಲ್ ಮಾಡ್ಕೋಬೋದು. ಇವಾಗ ನಾನು ಸ್ವಲ್ಪ ಕೈಯಲ್ಲಿ ಹಾಗೆ ಲಟ್ಟಿಸ್ಕೊಂಡು ಅದಕ್ಕೆ ಮತ್ತೆ ಇವಾಗ ಕೆಳಗಡೆ ಸ್ವಲ್ಪ ಹಿಟ್ಟು ಜಾಸ್ತಿನೇ ಇರಬೇಕು ಚಪಾತಿಗಿಂತ, ಇದಕ್ಕೆ ಸ್ವಲ್ಪ ಹಿಟ್ಟು ಜಾಸ್ತಿನೇ ಇರಬೇಕು, ಇಲ್ಲಾಂದರೆ ಅರ್ಧೋಗ್ಬಿಡುತ್ತೆ. ಈಗ ನೀಟಾಗಿ ತುಂಬ ಅಮ್ಕಿ ಪ್ರೆಸ್ ಮಾಡಿ ನಾವು ಲಟ್ಟಿಸ್ಬಾರ್ದು, ನಿಧಾನಕ್ಕೆ ಹಾಗೆ ರೋಲ್ ಮಾಡ್ಕೊಂಡು ಬರಬೇಕು. ಸೈಡಲ್ಲಿ ಹಾಗೆ ರೋಲ್ ಮಾಡ್ಕೋತಾ ಬರೋಣ. ಆವಾಗ ನಮಗೆ ಎಷ್ಟು ದೊಡ್ಡದು ಬೇಕು ಅಷ್ಟು ದೊಡ್ಡದು ಬರುತ್ತೆ. ಇದು ಇನ್ನೂ ತುಂಬ ನೀಟಾಗಿ ಮಾಡ್ತಾರೆ ರೌಂಡಾಗಿ. ನಾನು ಆಲ್ಮೋಸ್ಟ್ ಒಂದು 2 to 3 times ಮಾಡಿದ್ದೀನಿ.
ಇವಾಗ ಕರೆಕ್ಟಾಗಿ ಬರ್ತಾಯಿದೆ ನನಗೆ, ಮುಂಚೆ ಎಲ್ಲ ಬರ್ತಾನೆ ಇರಲಿಲ್ಲ, ಎಲ್ಲ ಬಿಟ್ಕೊಳ್ತಾ ಇತ್ತು ನೋಡಿ. ಇವಾಗಲೂ ಬಿಟ್ಕೋತಿದೆ, ಬಟ್ ಅಷ್ಟೊಂದಲ್ಲ, ಮಧ್ಯದಲ್ಲೇ ಬ್ರೇಕ್ ಆಗಿಬಿಡ್ತಾಯಿತ್ತು ನನಗೆ. ಇಷ್ಟು ಮಾಡಿಕೊಂಡ್ರೆ ಈಗ ಹಂಚ್ ಮೇಲೆ ಹಾಕೋದು. ಇವಾಗ ಒಂದು ಕಾಟನ್ ಬಟ್ಟೆ ಸಹಾಯದಲ್ಲಿ ಅದನ್ನು ನೀರೊಳಗೆ ಇಟ್ಕೊಂಡಿರಬೇಕು. ನಾವು ಏನು ಹಾಕ್ತೀವಿ, ಕೆಳಗಡೆ ಹಿಟ್ಟಿರುತ್ತಲ್ವ, ಅದು ಮೇಲ್ಗಡೆ ಬರಬೇಕು. ಹಿಟ್ಟು ತಟ್ತೀವಲ್ಲ ನಾವು ಆವಾಗ, ಅದಕ್ಕೆ ನೀಟಾಗಿ ನಿಧಾನಕ್ಕೆ ಹಿಂಗೆ ಜಾಸ್ತಿ ನೀರಿಲ್ಲ, ಸ್ವಲ್ಪ ಹಿಂಡ್ಕೊಂಡು ಸ್ವಲ್ಪ ನೀರು ಒದ್ದೆ ಬಟ್ಟೆಯಲ್ಲಿ ಹಿಂಗೆ ಹಿಂಗೆ ಪ್ರೆಸ್ ಮಾಡ್ಕೋಬೇಕಾಗುತ್ತೆ. ತುಂಬ ಏನು ಪ್ರೆಸ್ ಮಾಡಬೇಡಿ, ಜಸ್ಟ್ ಮೇಲೆ ಮಾತ್ರ ಪ್ರೆಸ್ ಮಾಡಿಕೊಂಡು ಎರಡು ಸೈಡು ನೀಟಾಗಿ ಚಪಾತಿ ಥರನೇ ಬೇಯಿಸ್ಕೋಬೇಕಾಗತ್ತಷ್ಟೆ. ಆ್ಯಂಡ್ ಮಕ್ಕಳಿಗೂ ಅಷ್ಟೇ ತುಂಬ ಇಷ್ಟ ಆಗುತ್ತೆ. ಇದನ್ನು ಜೋಳದ ರೊಟ್ಟಿನ ಆಲ್ಮೋಸ್ಟ್ ಎಸ್ಪೆಷಲಿ ಬ್ಯಾಂಗ್ಳೂರಲ್ಲಂತೂ ತುಂಬ ಬಸವೇಶ್ವರ ಖಾನಾವಳಿ ಏನಿದೆ ಅಲ್ಲಂತೂ ತುಂಬ ಫೇಮಸ್ಸು. ಟೇಸ್ಟಿಗೂ ಇರ್ಬೋದು, ಪ್ರತಿಯೊಂದಕ್ಕೂ. ನಾವೇ ಮನೆಯಲ್ಲಿ ಒಂದ್ಸತಿ ಟ್ರೈ ಮಾಡಿ ನೋಡಿದ್ರೆ ನಿಮಗೆ ಈಸಿಯಾಗಿ ನಾವೇ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು, ಹೊರಗಡೆ ಹೋಗಿ ತಿನ್ನೋದಕ್ಕಿಂತ. ನೋಡಿ, ಈಗ ಆಲ್ಮೋಸ್ಟ್ ರೆಡಿ ಆಗಿದೆ ಜೋಳದ ರೊಟ್ಟಿ. ಇದು ಊದುತ್ತೆ ಕೂಡ, ನಿಮಗೆ ಸೈಡಲ್ಲಿ ನೀಟಾಗಿ ಪ್ರೆಸ್ ಮಾಡಿದ್ರೆ ಊದುತ್ತೆ. ಅದು ನನಗಿನ್ನೂ ಬಂದಿಲ್ಲ ಅಷ್ಟು, ಬಟ್ ನನಗಂತೂ ಪರ್ಫೆಕ್ಟಾಗಿ ಹೇಗೆ ಮಾಡ್ಬೋದು ಅಂತ ಒಂದು ಆಲ್ಮೋಸ್ಟಾಗಿ ಚೆನ್ನಾಗಿ ಬಂತು. ಹಾಗಾಗಿ ನಾನು ನಿಮಗೂ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ಅದರಲ್ಲೇ ಮುಟ್ಗಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ಜೋಳದ ರೊಟ್ಟಿ ಹೇಗಿದೋ ರೆಡಿ ಆಗಿರುತ್ತೆ. ಅದರ ಮೇಲೆ ತುಪ್ಪನ ಹಾಕ್ಕೊಂಡು ನಾನು ಏನು ಕೆಂಪು ಖಾರ ಚಟ್ನಿ ಮಾಡಿದೆ ನೋಡಿ, ಅದನ್ನು ಹಾಕ್ಕೋಬೋದು. ಅದು ಇಲ್ಲ ಅಂತ ಅಂದರೆ ಈಗ ಹಸಿರು ಕಲರ್ ಚಟ್ನಿ ಕೂಡ ಮಾಡ್ತಾರೆ, ಹಸಿರು ಮೆಣಸಿನ್ಕಾಯಿಲಿ ಸೇಮ್ ಪ್ರೊಸೀಜರಲ್ಲಿ ಅದನ್ನು ಕೂಡ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ನಿಮಗೆ ಶೇಂಗಾ ಚಟ್ನಿ ಪುಡಿ ಸಿಗುತ್ತೆ, ಅದನ್ನು ಹಾಕ್ಕೊಂಡು ಈ ಥರ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಕೈಯಲ್ಲೇ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ ನಾನು ಹೇಗೆ ಮಾಡ್ತಿದ್ದೀನಿ ಅದೇ ಥರ ಮಿಕ್ಸ್ ಮಾಡಿ ಒಂದು ಬೌಲ್ ಥರ, ಈಗ ಮುದ್ದೆ ಥರ ಮಾಡಿಬಿಟ್ಟು ರೌಂಡ್ ಮಾಡಿಬಿಟ್ಟು ಕೊಡ್ತಾರೆ ಅಷ್ಟೇ ಮುಟ್ಗಿ. ನಾನು ಮುಟ್ಗಿ ಅಂದರೆ ಏನೋ ಅಂದ್ಕೊಂಡಿದ್ದೆ. ನನ್ನ ಮಗಳಂತೂ ಅವಳ ಫ್ರೆಂಡ್ ಒಬ್ಬಳು ಉತ್ತರ ಕರ್ನಾಟಕ ಸ್ಟೈಲ್, ಉತ್ತರ ಕರ್ನಾಟಕದವ್ರು ಒಬ್ಬರು ಇದ್ದಾರೆ ಸ್ಕೂಲಲ್ಲಿ, ಅವ್ರದ್ದು ಕೇಳ್ಕೊಂಬಂದಮ್ಮ ನಂಗೆ ಮುಟ್ಗಿ ಬೇಕು ಮುಟ್ಗಿ ಬೇಕು ಅಂತಿದ್ಲು. ಹಾಗಾಗಿ ಇದನ್ನು ಕೂಡ ಟ್ರೈ ಮಾಡಿದೆ. ನನ್ನ ಮಗಳಿಗಂತೂ ತುಂಬ ಫೇವ್ರೇಟ್ ಆಗೋಯಿತು. ಆಲ್ಮೋಸ್ಟ್ ನಾನು ಜೋಳದ ರೊಟ್ಟಿ ಮಾಡಿದಾಗ ಈ ಮುಟ್ಗಿ ಅಂತ ಅವಳೇ ಮಾಡ್ಕೊಂಡು ತಿಂತಾಳೆ. ಅಷ್ಟು ಈಸಿ, ಯಾರು ಬೇಕಾದರೂ ಮಾಡ್ಬೋದು ಮುಟ್ಗಿನ. ಜೋಳದ ರೊಟ್ಟಿ ಇದೆ, ತುಪ್ಪ ಹಾಕ್ಕೊಂಡು ಈ ಥರ ಚಟ್ನಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿನ್ನೋದು, ಇದು ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಇದು ಮುಟ್ಗಿ ರೆಡಿ ಆಯಿತು. ಇವಾಗ ಜೋಳದ ರೊಟ್ಟಿನ ಹೇಗೆ ಸರ್ವ್ ಮಾಡ್ತಾರೆ ಅವರು ಅದನ್ನು ನಿಮಗೆ ತೋರಿಸ್ತೀನಿ. ನಾನಿವಾಗ ಒಂದು ಪ್ಲೇಟಿಗೆ ಜೋಳದ ರೊಟ್ಟಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಅವ್ರಿಗೆ ಸುಮಾರು ಥರ ಪಲ್ಯಗಳಿರುತ್ತೆ. ಎಣ್ಗಾಯಿ ಮಾಡ್ತಾರೆ, ಮೊಸರು ಇದ್ದೇ ಇರುತ್ತೆ, ಮತ್ತು ತರಕಾರಿ ಇರುತ್ತೆ. ಇವಾಗ ನಾನು ಇಲ್ಲಿ ಕ್ಯಾರೆಟು, ಸೌತೆಕಾಯಿ ಮತ್ತು ಈರುಳ್ಳಿನ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಸೊಪ್ಪು ಕೂಡ ಆ್ಯಡ್ ಮಾಡ್ತಾರೆ. ಅದ್ರ ಜೊತೆಗೆ ಒಂಥರ ಕಾಳು ಪಲ್ಯ ಕೂಡ ಇರುತ್ತೆ. ಇದು ಹೇಗೆ ಅಂತಂದರೆ ಕಂಪ್ಲೀಟ್ ಮೀಲ್ ಅಂತಲೇ ಹೇಳ್ಬೋದು. ಬ್ಯಾಲೆನ್ಸ್ ಡಯೆಂಟ್ ಹೇಗಿರುತ್ತೆ ಅದೇ ಥರನೇ ಇರುತ್ತೆ. ಇದನ್ನು ತಿಂದರೆ ಸಾಕು. ಅದ್ರ ಜೊತೆಗೆ ಚಟ್ನಿ ಪೌಡರ್ ಸಮೇತ ಹಾಕ್ತಾರೆ, ಶೇಂಗಾ ಚಟ್ನಿ ಪುಡಿ ಇದು. ಜೊತೆಗೆ ಹೆಸರು ಕಾಳು ಪಲ್ಯ ಇಷ್ಟು. ಅದ್ರ ಜೊತೆಗೆ ಮೇಲ್ಗಡೆ ಸ್ವಲ್ಪ ಬೆಣ್ಣೆ ಇಲ್ಲ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಅದ್ರ ರುಚಿನೇ ಬೇರೆ ಅಂತಲೇ ಹೇಳ್ಬೋದು. ನಿಮಗೂ ಕೂಡ ಇಷ್ಟ ಆಗುತ್ತೆ, ಮನೇಲಿ ಟ್ರೈ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ. Thank you everyone.